ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇಂದು ನಾವು ಕರ್ನಾಟಕದ ಬಹು ಮಹತ್ವ ಯೋಜನೆಯಲ್ಲಿ ಒಂದಾದ ಶಕ್ತಿ ಯೋಜನೆ ಬಗ್ಗೆ ಮಾತಾಡೋಣ. ಈ ಶಕ್ತಿ ಯೋಜನೆಯಿಂದ ಸರ್ಕಾರ ಮತ್ತು ಸಾರಿಗೆ ನಿಗಮಗಳಿಗೆ ಲಾಭವಾಗಿದೆಯೋ ಅಥವಾ ನಷ್ಟವಾಗಿದೆಯೋ ಎಂದು ತಿಳಿಯೋಣ. ಮತ್ತು ವಿಧಾನಸಭಾ ಪರಿಷತ್ ಅಧಿವೇಶನದಲ್ಲಿ ತಿಳಿದ ಮಹತ್ವ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲ ಗೊತ್ತಿರುವಂತೆ ಶಕ್ತಿ ಯೋಜನೆ ಮಹಿಳೆಯರಿಗೆ ಉಚಿತ ಬಸ್ ಸೇವೆ ಒದಗಿಸಲು ರೂಪಿಸಲಾದ ಮಹತ್ವಾಕಾಂಕ್ಷಿ ಯೋಜನೆ. ಇದು ಇಡೀ ರಾಜ್ಯದ ಸಾರಿಗೆ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆ ತಂದಿದೆ. ಈ ಯೋಜನೆಯಿಂದ ರಾಜ್ಯದ ಸಾರಿಗೆ ನಿಗಮಗಳು ಲಾಭದಲ್ಲಿದ್ದಾವೆ ಎಂದು ಸರ್ಕಾರ ಹೇಳುತ್ತಿತ್ತು. ಆದರೆ ಈಗ ಮೊದಲ ಬಾರಿಗೆ ಯೋಜನೆಯ ನಷ್ಟ ಅಂಕಿ ಅಂಶಗಳು ಬಹಿರಂಗವಾಗಿದೆ. ವಿಧಾನ ಪರಿಷತ್ನಲ್ಲಿ ರಾಜ್ಯದ ಸಾರಿಗೆ ನಿಗಮಗಳ ಲಾಭ ಮತ್ತು ನಷ್ಟದ ಬಗ್ಗೆ ಮಾತನಾಡಿದ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು, ಕಳೆದ 5 ವರ್ಷಗಳಿಂದ ಸಾರಿಗೆ ನಿಗಮಗಳು ಎದುರಿಸುತ್ತಿರುವ ನಷ್ಟದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅದರೊಂದಿಗೆ ಶಕ್ತಿ ಯೋಜನೆ ಬಳಿಕ ಸಾರಿಗೆ ನಿಗಮಗಳು ಎದುರಿಸುತ್ತಿರುವ ನಷ್ಟಗಳ ಅಂಕಿ ಅಂಶಗಳನ್ನು ಸಹ ಪ್ರಕಟಿಸಿದ್ದಾರೆ. ಈ ಶಕ್ತಿ ಯೋಜನೆಯಿಂದಾಗಿ ಕೆಎಸ್ಆರ್ಟಿಸಿಗೆ 1500 ಕೋಟಿ ನಷ್ಟವಾಗಿದೆ ಮತ್ತು ಬಿಎಂಟಿಸಿಗೆ 1544 ಕೋಟಿ ನಷ್ಟವಾಗಿದೆ ಮತ್ತು ಕಲ್ಯಾಣ ಕರ್ನಾಟಕ ಸಾರಿಗೆಗೆ 777 ಕೋಟಿ ನಷ್ಟವಾಗಿದೆ ಮತ್ತು ವಾಯುವ್ಯ ಕರ್ನಾಟಕ ಸಾರಿಗೆಗೆ 1386 ಕೋಟಿ ನಷ್ಟವಾಗಿದೆ. ಇದು ಕಳೆದ 5 ವರ್ಷಗಳಿಂದ ರಾಜ್ಯದ ಸಾರಿಗೆ ನಿಗಮಗಳು ಎದುರಿಸುತ್ತಿರುವ ನಷ್ಟಗಳು ಎಂದು ಮಾಹಿತಿಯನ್ನು ನೀಡಿದ್ದಾರೆ. 40% ಬಸ್ಗಳು ನಷ್ಟದಲ್ಲಿ ಓಡುತ್ತಿದ್ದಾವೆ ಮತ್ತು 30% ಬಸ್ಗಳು ಯಾವುದೇ ಲಾಭ ಮತ್ತು ನಷ್ಟಗಳಿಲ್ಲದೆ ಓಡುತ್ತಿದ್ದಾವೆ ಮತ್ತು 30% ಬಸ್ಗಳು ಮಾತ್ರವೇ ಲಾಭದಿಂದ ಓಡುತ್ತಿದ್ದಾವೆ ಎಂದು ರಾಮಲಿಂಗಾರೆಡ್ಡಿ ಅವರು ಮಾಹಿತಿ ನೀಡಿದ್ದಾರೆ. ಸರ್ಕಾರವು ಈ ಶಕ್ತಿ ಯೋಜನೆಗಾಗಿ 448 ಹೊಸ ಬಿಎಂಟಿಸಿ ಬಸ್ಗಳನ್ನು ಖರೀದಿ ಮಾಡಿದ್ದಾರೆ ಮತ್ತು 2016ರ ಬಳಿಕ ಈಗ 10,000 ಜನರನ್ನು ಕೆಲಸಕ್ಕೆ ತೆಗೆದುಕೊಂಡಿದ್ದಾರೆ ಮತ್ತು 5360 ಹೊಸ ಬಸ್ಗಳನ್ನು ಖರೀದಿ ಮಾಡಿದ್ದಾರೆ. ಶಕ್ತಿ ಯೋಜನೆ ಜಾರಿ ಬಳಿಕ 2023-24ರ ನಷ್ಟದ ವಿವರಗಳು ಹೀಗಿವೆ. ಕೆಎಸ್ಆರ್ಟಿಸಿ ಅದರ ಆದಾಯ 4544 ಕೋಟಿ ಮತ್ತು ಅದರ ವೆಚ್ಚ 4839 ಕೋಟಿ ಮತ್ತು ಸರ್ಕಾರದ ಸಬ್ಸಿಡಿ 248 ಕೋಟಿ ಮತ್ತು ಇದರ ನಷ್ಟ 295 ಕೋಟಿ. ಬಿಎಂಟಿಸಿ ಇದರ ಆದಾಯ 2613 ಕೋಟಿ ಮತ್ತು ಇದರ ವೆಚ್ಚ 3189 ಕೋಟಿ ಮತ್ತು ಸರ್ಕಾರದ ಸಬ್ಸಿಡಿ 407 ಕೋಟಿ ಮತ್ತು ಇದರ ನಷ್ಟ 575 ಕೋಟಿ.
ಕಲ್ಯಾಣ ಕರ್ನಾಟಕ, ಇದರ ಆದಾಯ 2299 ಕೋಟಿ ಮತ್ತು ಇದರ ವೆಚ್ಚ 2452 ಕೋಟಿ ಮತ್ತು ಸರ್ಕಾರದ ಸಬ್ಸಿಡಿ 121 ಕೋಟಿ, ಇದರ ನಷ್ಟ 161 ಕೋಟಿ. ವಾಯುವ್ಯ ಕರ್ನಾಟಕ, ಇದರ ಆದಾಯ 2372 ಕೋಟಿ ಮತ್ತು ಇದರ ವೆಚ್ಚ 2695 ಕೋಟಿ ಮತ್ತು ಸರ್ಕಾರದ ಸಬ್ಸಿಡಿ 142 ಕೋಟಿ, ಇದರ ನಷ್ಟ 322 ಕೋಟಿ. ಸ್ನೇಹಿತರೆ, ಈ ಅಂಕಿ ಅಂಶಗಳನ್ನು ನೋಡಿ ನಿಮ್ಮ ಅಭಿಪ್ರಾಯವೇನು? ಶಕ್ತಿ ಯೋಜನೆ ಸಕಾರಾತ್ಮಕವಾಗಿ ಪರಿಣಾಮ ಬೀರಿದೆಯೇ ಅಥವಾ ಸಾರಿಗೆ ನಿಗಮಗಳಿಗೆ ಇದು ಆರ್ಥಿಕ ಹೊರೆ ತಂದಿದೆಯೇ? ನಿಮ್ಮ ಅಮೂಲ್ಯವಾದ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.